ಏನಾಗಿದೆ ಯಜಮಾನ್ರಿಗೆ? ಎಲ್ಲ ಫ್ರಾಕ್ಚರ್ ಪೇಷಂಟ್ಗಳ? ಎಷ್ಟು ದಿವಸ ಆಯಿತು?
ಹೆಂಗೆ ಹೋಗ್ತಾವೆ.
ಆಕ್ಸಿಡೆಂಟಾ? ಆಕ್ಸಿಡೆಂಟಾ?
ಹಾಂ, ಇದು ನಾಯಿ ಕುಕ್ಕಿದ್ದು.
ಓ, ದಾರಿಯಲ್ಲಿ ಹೆಲ್ಮೆಟ್ ಹಾಕೊಂಡಿಲ್ಲ, ಅದಕ್ಕೆ ಬಚಾವಾಗಿದೆ.
ಹೆಲ್ಮೆಟ್ ಹಾಕೊಂಡು
ನಾಯಿ ನುಗ್ತದೆ.
ಇಲ್ಲ ಬಂದು ಸರ್, ಒಂದು ವ್ಯಾನ್ ಬಂತು.
ಸೊಳ್ಳೆ ಬರಲ್ವಾ?
ನೆಟ್ ಇದೆ.
ಸೊಳ್ಳೆ ಬರಲ್ವಾ? ನೆಟ್ಟಿದ್ಯಾ?
ವಿಂಡೋ ನೆಟ್ ವಿಂಡೋ ನೆಟ್ ಇದೆ ಸರ್.
ಏ, ವಿಂಡೋ ನಟ್ಟಲ್ಲ ಅದು. ಇಲ್ಲಿ ಸೊಳ್ಳೆ ಬರ್ತಾವೆ. ನೈಟ್ ಸೊಳ್ಳೆ ಬರ್ತಾವ?
ಇಲ್ಲ, ಫ್ಯಾನ್
ಡಾಕ್ಟ್ರೇ, ಇದೇನ್ರಿ ಬೆಡ್ ಈ ಥರ ಇದೆ? ಹಾಂ, ಎಲ್ಲ ಹೋಗ್ಬಿಟ್ಟಿದೆ.
ಹೋಗಿದೆ. ಚೇಂಜ್ ಮಾಡಿ
ಏನು ಸರ್ ಇದು? ಫುಲ್ ಹೋಗೇ ಬಿಟ್ಟಿದೆ, ಫುಲ್ಲು
ಸರ್. ಹೇಳ್ಬೇಕು ಚೇಂಜ್ ಮಾಡಿಸೋದು. ಚೇಂಜ್ ಮಾಡಿಸೋದು.
ಹೋಗ್ಬಿಟ್ಟಿದೆಯಲ್ಲಮ್ಮ. ಸರ್ ಬನ್ನಿ, ಇಲ್ಲಿ ನೋಡಿ, ಫುಲ್ಲು ಇಲ್ಲಿ ಬಂದ್ಬಿಟ್ಟಿದೆ.
Female sir, ward female ward.
ನಮಸ್ಕಾರ. ಫಂಡ್ಸ್ ಇನ್ನೂ ಬೇಕಾಗುತ್ತೆ. ಏ, ಇಲ್ಲಿ ಬೇಕಾದಷ್ಟು ಫಂಡ್ಸ್ ಇದೆ.
ಇಲ್ಲ, ಬೇಕಾಗಿಲ್ಲ. ಇಂಡೆಂಟ್ ಆಗಿ ತರ್ಸ್ಬೋದು.
ಹಾಂ, ಬೇಕಾದಷ್ಟಿದೆ ಸರ್. ಏನಾಗಿದೆ ಯಜಮಾನ್ರೆ? ಬಿದ್ದುಬಿಟ್ಟ? ಸರಿಯಾಗಿದೆಯಾ? ಯಾವಾಗ ಹೇಳಿದ್ರೆ ಡಾಕ್ಟ್ರ್? ಎಲ್ಲ ಫ್ರಾಕ್ಚರ್ ಕೇಸ್ಗಳೇ ಇವು.
ಏನಾಯ್ತು?
ಏನು ಸ್ಕೂಟ್ರಾ? ಹೆಲ್ಮೆಟ್ ಹಾಕೊಂಡಿದ್ದೀರಾ? ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು. ಹಾಂ, ಮೊನ್ನೆ ಯಾರೋ ಹೆಲ್ಮೆಟ್ ಹಾಕಿದ್ರೆ ನಮ್ಮ ಪೊಲೀಸ್ ಹೊಡೆದಕ್ಕೆ ಹೋದ, ಮಗು ಒಂದು ಹೋಯ್ತು.
Accident accident.
ಆಕ್ಸಿಡೆಂಟಾ? ಏ, ಡ್ಯಾಶ ಕೊಡ್ತಾ ಇದ್ದ? ಏನು ಬುಲೆಟ ಬೈಕಾ?
ಬೈಕಾ? ಬೈಕಲ್ಲಿ ಬಿದ್ದಿದ್ದಾ?
Bike.
ಆ ಸ್ಪೀಡು.
ಇಲ್ಲ ಇಲ್ಲ, ರೋಡ್ ಪಾಸ್ ಮಾಡಬೇಕು ಆಟೋ.
ಹಾಂ, ನಿಮ್ಮ ಮಳೆಗಾಲ
ಏನೇ ಆಪರೇಷನ್ ಆಗಿದೆ.
ಹಾಂ, ಸರಿಯಾಗಿಲ್ಲ. ಸೊಳ್ಳೆ ಬರಲ್ಲ ನೈಟಿಗೆ? ನೈಟ್ ಸೊಳ್ಳೆ ಬರುತ್ತಾ? ಇದೊಂದು ಏನೋ ಜಾತ್ರೆ ಹಾಕ್ಸಿರಿ. ಏನು ಮಾಡ್ತಾ ಇದೀಯಾ?
ಬಟ್ಟೆ ಅಂಗಡಿ, ಬಟ್ಟೆ ಅಂಗಡಿ.
ಬಟ್ಟೆ ಅಂಗಡಿ. ನಿನಗೆ ತಾಪತ್ತೆ ಬಟ್ಟೆ ಅಂಗಡಿ ಅದು ಆರಾಮಾಗಿ ದುಡ್ಡು ಮಾಡ್ಬೋದಲ್ಲ.
ಸರ್ ಇದು
ಸರ್, ಇಲ್ಲೊಂದು ಕುಡಿ ನೀರು ಹಾಕೋರೆ ಫಿಲ್ಟ್ರದು, ಇದು ಕೆಟ್ಟೋಗಿ ಎರಡು ತಿಂಗಳಾಗತ್ತೆ ಸರ್. ಇದು ಇಲ್ಲಿ ನಾನು ಸಂಬಂಧಿಕರು ಬಂದು ನೋಡಕ್ ಬಂದಾಗ ಹಾಂ ಇಲ್ಲ ಸರ್, ರಿಪೇರಿನೇ ಆಗಿಲ್ಲ
ಸಿಬ್ಬಂದಿಗಳಿಗೆ ಮಾತ್ರ ಅಂತ ಇಲ್ಲ, ಏನೂ ಇಲ್ಲ.
ನೀರು ಬರ್ತಾ ಇಲ್ಲ
ಸರ್ ಅದು.
ಡಾಕ್ಟ್ರೇ,
ಏನಾಯ್ತಮ್ಮ ಅದು?
ಏನಾಗಿದೆ? ಅದು ಸಿಬ್ಬಂದಿಗಳು ಮಾತ್ರ ಅಂತ ಹಾಕಿದ್ರೆ ಎಲ್ಲರೂ ಪೇಷಂಟ್ ಹೋಗ್ಬೋದಲ್ಲ.
ಹಾಂ ಹೌದು ಸರ್, ಹೌದು ಹೌದು ಸರ್.
ಯಾವಾಗ ಕೊಟ್ಟಿದ್ಯಮ್ಮ?
ಏ, ಎಷ್ಟು ದಿವಸ ಆಯ್ತು ಕೆಟ್ಟೋಗಿ?
ಬರಮ್ಮ ಇಲ್ಲಿ, ಬನ್ನಿ ಇಲ್ಲಿ ನೀವು.
ಫೋಟೋ ಹಾಕ್ಬೇಕಪ್ಪ ನಮ್ಮವರು.
ಸಿಸ್ಟರ್ ಬನ್ನಿ ಇಲ್ಲಿ. ಮಂಜಣ್ಣ.
ಎಷ್ಟು ದಿವಸ ಆಯ್ತಮ್ಮ? ನಾನು ನೋಡಿದೆ ಬಿಡಿ, ನೀರಿಲ್ಲ. ಎಷ್ಟು ದಿವಸ ಆಯ್ತು?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ರೆಡಿ ಮಾಡಿಕೊಡ್ತೀವಿ.
ಹಾಂ,
ಅದು ನೀರಿನ ಕೆಪಾಸಿಟಿ ಕಡಿಮೆ ಇದೆ, ಜಾಸ್ತಿ ಮಾಡ್ತೀವಿ.
ಇಲ್ಲಿ ಇಲ್ಲಿ ನೀರಾಗಿಲ್ಲ.
ಎಲ್ಲ ಪೇಷಂಟ್ಗಳು ಬೇಕಲ್ಲ, ಬೇಗ ಖಾಲಿ ಆಗುತ್ತೆ. ಅದಕ್ಕೆ ಅದು ಜಾಸ್ತಿ ಕೆಪಾಸಿಟಿ
ಅಲ್ಲ, ನೀರು ಜಾಸ್ತಿ ಆದರೆ ಕನೆಕ್ಷನ್ ಕೊಟ್ಟರೆ ನೀರು ಬರ್ತಾ ಇರ್ತದಲ್ಲ.
ಬೇಗ ಖಾಲಿ ಆಗುತ್ತೆ.
ಇವಾಗ ಇಲ್ಲಿ ಬರ್ತಾ ಇದಲ್ಲ ನೀರು, ಇದೇ ನೀರು ಫಿಲ್ಟರ್ ಬರುತ್ತಾನೆ.
ಬರ್ತಾ ಇದೆ.
ಹಾಂ,
ಅದಕ್ಕೆ ಅದು ಬೇರೆ ಹೊಸದಾಗಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು ಸರ್, ಹಾಕ್ಕೊಡ್ತೀನಿ.
ಎಷ್ಟು ದಿವಸ ಆಯ್ತು ಕೆಟ್ಟೋಗಿ?
ಈಗ ಒಂದು ತಿಂಗಳಾಯ್ತು.
ಸರ್ ಭಾಳ ದಿನ ಆಯ್ತು ಸರ್ ಅದು. ನಾನು ಅದೇ ವಿಚಾರ ಹೇಳಿದ್ದು ಸರ್, ನಿಮ್ಮವ್ರು ಕಳ್ಸ್ಕೊಟ್ಟಿದ್ರಿ ತಾವು.
ಒಂದು ತಿಂಗಳು, ಒಂದು ತಿಂಗಳು ಅವ್ರಿಗೆ ಡಾಕ್ಟರ್ ಒಂದು ತಿಂಗಳಾಗಿದೆ. ಪೇಷಂಟ್ ಹತ್ರ ಭಾಳ ದಿವಸ ಆಯ್ತು, ಅವ್ರು ನಿಮ್ಮವರು ಒಂದು ತಿಂಗಳಾಗಿದೆ ಅಂತಾರೆ. ನೀವೇನು ನೋಡ್ತೀರಿ?
ಇಲ್ಲ ಸರ್, ಹೇಳಿದ್ದೀವಿ ರೆಡಿ ಮಾಡ್ಕೊಡ್ತೀನಿ.
ಯಾವಾಗ ಒಂದು ತಿಂಗಳು ಬೇಕು ರೆಡಿ ಮಾಡ್ತಾರೆ ಫಿಲ್ಟ್ರು?
ನಾವೇ ಗುರುತು ಮಾಡಿ ನಮ್ಮ ಕೊಡ್ತಿದ್ದ ಮನೆ ಕಟ್ಬಿಟ್ಟಿದ್ರು
ಬರೋದಿಲ್ಲ.
ಅಂತವೆಲ್ಲನೂ ಕೊಟ್ಟಿವಿ ಸರ್, ಕೋರ್ಟ್ಗೆ ಹೋಗಿದ್ದೀವಿ. ಆದ್ರೂ ಇವತ್ತಿನವರೆಗೂ ಜಿಲ್ಲಾ ಹಾಸ್ಪಿಟ್ಲ್ ಆಗಲಿ ಜಿಲ್ಲಾಡಳಿತ ಆಗಲಿ ಆ ಜಾಗನ ಬಿಡಿಸೋಕ್ಕೆ ಪ್ರಯತ್ನ ಪಟ್ಟಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟರು.
ಆದರೂ ಇಲ್ಲಿ ಜಿಲ್ಲಾ ಆಸ್ಪತ್ರೆ ನಮ್ಗೆ ಜಾಗ ಬೇಕು ಅಂತ ಆಗಲಿ ಜಿಲ್ಲಾಡಳಿತ ಆಗಲಿ ಆ ಜಾಗ ಉಳಿಸ್ಕೊಳಕ್ಕಾಗಲ್ಲ. ಇಲ್ಲಿ ಎಷ್ಟು ಜಾಗ ಅದೇ ಅಷ್ಟು ಜಾಗ ಆಗೋದು ಸರ್. ನಮ್ಮ ಸಂಘಟನೆಯಿಂದ ಹೋರಾಟ ಮಾಡಿ ಕೇಸಲ್ಲಿ ಹಾಕಿಸ್ಕೊಂಡಿದ್ದೀವಿ ಸರ್ ನಾವು, ಸಾರ್ವಜನಿಕವಾಗಿ ಹಾಸ್ಪಿಟ್ಲ್ ಬೇಕು ಜಾಗ ಅಂತೇಳಿ. ಆದ್ರೆ ಆ ಜಾಗನ ಉಳಿಸ್ಕೊಳ್ಳೋಕ್ಕೆ ಜಿಲ್ಲಾಡಳಿತ ಆಗಲಿ ಜಿಲ್ಲಾ ವಿಮ್ಸ್ ಆಗಲಿ ಇದುವರೆಗೂ ಪ್ರಯತ್ನ ಪಟ್ಟಿಲ್ಲ
ಯಾರು ಕೊಟ್ಟರು? ಕೋರ್ಟ್ ಅಷ್ಟೇ ಇದೆ, ಅದು ಪ್ರೈವೇಟ್ ಪ್ರೈವೇಟ್
ಸರ್. ಕೋರ್ಟ್ ನಾವೇ ಹೋಗಿದ್ದು ಸರ್.
ತಮಿಳ್ ಕಾಲೋನಿ ತಮಿಳ್ ಏನಾದ್ರು ಒಂದು ಮೂವತ್ತೈದು ಮೂವತ್ತಾರು
ಅದು ಬನ್ನಿ.
ಕೋರ್ಟ್ ಡಿಸೈಡ್ ಆವಾಗ ನೀವು ಮಾಡ್ತಾರೆ. ನಮ್ಮ ಲಾಯರ್ ವೆಕೇಟ್ ಮಾಡ್ತೀವಿ ಪಬ್ಲಿಕ್. ಯಾಕೆ ಏನು ಮಾಡ್ತೀವಿ ಮತ್ತೇನು ಮಾಡ್ತೀಯೋ? ಅದೆಲ್ಲ ಮೆಡಿಸಿನ್ ಆಚೆ ಬರ್ಬೇಕು, ನೀವು ಒಳಗಲ್ಲ.
ಅಲ್ಲಿ ಇಂಜೆಕ್ಷನ್ ತೊಗೊಳಕ್ಕೆ
ಆ ವಯಸ್ಸೇ ಬರ್ತದಲ್ಲ ಎಲ್ಲಿಂದ.
ಯಾರಿದ್ದಾರೆ ನಿಮ್ಮ ಜೊತೆ ನೋಡ್ಕೊಳಕ್ಕೆ?
ಹಾಂ, ಮಾಡಿ ಮಾಡಿ.
ಅದು
ಇದೆಯಾ ಅಂತ ಹೇಳು, ನಂಗೇನು ಗೊತ್ತಾ?
ಸರ್, ನಮ್ಮ ಸಂಘಟನೆ ಜೊತೆ ಹೋರಾಟ ಮಾಡಿದ್ರೆ ಪಾರ್ಟಿ ಇದೀವಿ. ನಿಮ್ಮ ಆಸ್ತಿನ ಉಳಿಸ್ಕೊಳಕ್ ನೀವು ಯಾಕೆ ಪ್ರಯತ್ನ ಪಡ್ತಾ ಇಲ್ಲ ಅಂತ ಮಿನಿಸ್ಟರ್
ಸ್ವಲ್ಪ ಕೇಳು.
ಮಾಸ್ಕ್ ಮಾಸ್ಕ್ ಹಾಕೊಳ್ಳಿ.
ಹೇಳಿ ಸರ್.
ಅಲ್ಲಿ ಹೋಗಿ ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕಿ, ಸ್ವಾಮಿ ಕೃಷ್ಣರಾಜ ಕಾಲದಲ್ಲಿ ರಿಸರ್ವ್ ಮಾಡಿದ್ದು ಬೇರೆಯವ್ರು ಮಾಡಕ್ಕೆ ಬರೋದಿಲ್ಲ, ಅವ್ರು ಸರಿಯಾಗಿ ಮಾಹಿತಿ ಕೊಡಲ್ಲ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಡಾಕ್ಯುಮೆಂಟ್ ನೀವೇ ಕೊಟ್ಟರೆ ಕೋರ್ಟಲ್ಲಿ ಹೊಡೆದಾಕ್ತಾರೆ.
ಸರ್, ಎರಡ್ ಸಾವಿರದ ಎಂಟರಿಂದ
ಅವ್ರು ರಿಸರ್ವ್ ಮಾಡಿದ್ದು ಅಂತ ಕೋರ್ಟಲ್ಲಿ ಆಗೋವರೆಗೂ ಒದ್ದಾಟ ಆಗಿರುತ್ತೆ. ಅವ್ರು ನೋಡೇ ಇಲ್ಲ ಅಂತ ಲಾಯರ್ ಇಟ್ಕೊಂಡು ಎಲ್ಲ ಮಾಡ್ತಾ ಇದಾರೆ ಅವರು.
ಸರ್ ಗೆಜೆಟೆಡ್ ನೋಟಿಫಿಕೇಶನ್ ನಾವೇ ಕೊಟ್ಟಿದ್ದು. ಯಾವಾಗಿಂದ ಹಾಕಿದಾರೋ ಅವ್ರು?
ಕೆಲಸ ಮಾಡಿ
ಈ ಸಾಲಿಂದ ಹಾಕಿರೋದು ಸರ್, ಎರಡ್ ಸಾವಿರದ ಎಂಟರಿಂದ ಸರ್.
ಸ್ವಲ್ಪ ಕೇಳು.
ಹೇಳಿ ಸರ್, ಹೇಳಿ ಸರ್.
ಮಾಸ್ಕ್ ಮಾಸ್ಕ್ ಹಾಕೊಳ್ಳಿ.
ಇವಾಗ ನೀನು ಇಷ್ಟು ಇಂಟ್ರೆಸ್ಟ್ ಇದೆ ನಿನಗೆ ಆ ಕೇಸ್ ಇಲ್ಲೇ ಕೊಡ್ತಾ ಆಚೆ ಕೊಡ್ತಾರೆ.
ಹೌದು.
ಇಲ್ಲೇ ಕೊಡ್ತಾರೆ. ಇದೇನು ಟಾಯ್ಲೆಟಾ? ಯಾಕೋ ಏನಾಯ್ತು? ನಾಯಿ ಓಡೋಗ್ಬಿಟ್ಟ, ನಾಯಿ ಎತ್ತಾಕೊಂಬತ್ತಾ? ಏಯ್ ಇನ್ಬೇಕು ಅಲ್ಲಿ ಇಟ್ಕೊಂಡು ನಾಯಿಗೆ ಅದು ವಾಪಸ್ ಹೋಗುತ್ತೆ. ಏನಾಗ್ತಾ ಇದೆಯಾ? ಏನಾಗ್ತಾ ಇದೆಯಾ? First standard, good. ಏನಾಗ್ತೀಯಾ? ಏನಾಗ್ತೀಯಾ ನೀನು ಮುಂದೆ? ಏನಾಗ್ತೀಯ ಹೇಳು. Very good. ಡಾಕ್ಟ್ರಾಗಿ ಪೇಷಂಟ್ ಬಿಟ್ಟೋಗೋತೀಯಾ? ಏನು ಮಾಡ್ತೀಯ ಡಾಕ್ಟ್ರಾಗಿ? ಬರೋರಿಗೆಲ್ಲ ಸಹಾಯ ಮಾಡ್ತಿರ್ತೀನಿ, ಬರೋರಿಗೆಲ್ಲ ಸಹಾಯ ಮಾಡ್ತಿರ್ತೀನಿ ಅಲ್ವಾ?
ಆ ಕಡೆ
ಹಾಂ ಸರಿ. ಸ್ವೆಲ್ಲಿಂಗ್ ಬಂದಿದ್ಯಾ? ನಾಯಿ ಕಟ್ಕೊಂಬಂತ ನಿಮ್ಮ ಫ್ರೆಂಡ್ ಓಡ್ಸ್ಕೊಂಬಂದ್ರ? ಆಟ ಆಡಕ್ಕೆ ಓಡೋಗದ್ದ? ಹುಷಾರಾಗಿ ಓಡ್ಬೇಕಮ್ಮ. ಏನಾಗ್ತಾ ಇದೆಯಾ? ನೀನೇನು ಓದ್ತಾ ಇದೆಯೋ?
ಎಷ್ಟನೇ ಕ್ಲಾಸು? ಎರಡನೇ ಕ್ಲಾಸಾ?
ಟೂ ಟೂನ ಸೆವೆನ್ ಮಾಡಿದ್ರೆ ಫುಲ್ಲು ಹಿಂಗೆ ಮಾಡಿದ್ರೆ ಸರೋಗ್ಬಿಡ್ತದೆ. ಡಂಬಲ್ಸ್ ಬರುತ್ತೆ. ಒಂದು ಕೆ ಜಿ ಆದರೆ ಇನ್ನೂ ಒಳ್ಳೇದು. ನಿಮ್ಗೆ ಆಗಲ್ಲ ಅಂದ್ರೆ ಅರ್ಧ ಅರ್ಧ ಕೆ ಜಿ ತೊಗೊಂಡು ಹಿಂಗೆ ಮಾಡಿ ಸರೋಗ್ಬಿಡ್ತದೆ.
ಏನಿಲ್ಲಮ್ಮ, ಅದಕ್ಕೆ ಅರ್ಧ ಅರ್ಧ ಕೆ ಜಿ ಡಂಬಲ್ಸ್ ಬರ್ತಾರೆ. ಬೆಳಗ್ಗೆ ಹಿಂಗೆ ಮೂವತ್ತು ಸಲ ಹಿಂಗೆ ಮಾಡು, ಮತ್ತೆ ಹಿಂಗೆ.
ನೀನು ಫೋಟೋ
ಹಾಂ ಸರ್, ಮಾಡ್ತೀವಿ.
ಪೇಷಂಟ್ ಸೇರ್ಕೊಂಡು ಫೋಟೋ ಹೊಡಿ ಅಂದ್ರೆ ಬಡಿತಾರ.
ನಮ್ಮ ಇನ್ನೊಂದು ಅಷ್ಟೆಲ್ಲ ಹೋಗಿ ಜೊತೆಲಿ
ಆಯ್ತು ಕೊಡ್ರಿ.
ನಾವು ಚೆಕ್ ಮಾಡ್ತಿದ್ರು. ಹಾಂ
ಇಂಜೆಕ್ಷನ್ ವ್ಯಾಕ್ಸಿನ್ ವ್ಯಾಕ್ಸಿನ್ ಈ ನಾಯಿ ಕಚ್ಚಿ ಅಲ್ಲಿ ಬರ್ತಲ್ಲ ಸರ್, ಅದು ಫ್ರೀ ಇರುತ್ತೆ ಸರ್.
ಹಾಂ ಹಾಂ ಗೊತ್ತಾಯ್ತು. What about ಇದು ಸ್ನೇಕ್ ಬೈಟು?
ಸ್ನೇಕ್ ಬೈಟು ಅಲ್ಲಿ ಕ್ಯಾಶುಯಾಲಿಟಿಲೇ ಇರುತ್ತೆ ಸರ್, ಕ್ಯಾಶುಯಾಲಿಟಿಲೇ ಅದು ಫ್ರೀ ಇರುತ್ತೆ.
ಆಮೇಲೆ ಅಲ್ಲೊಂದು ಬೋರ್ಡ್ ಹಾಕಿ, ಒಳಗಡೆ ಟೆಸ್ಟ್ ಮಾಡ್ಬೇಕು, ಮೊಬೈಲ್ ಎತ್ಕೊಂಡ್ ಬರಬಾರ್ದು ಬೋರ್ಡ್ ಹಾಕಿ. ಇಲ್ಲ ಅವ್ರೇನೋ ಮಾಡ್ತಾ ಇದ್ರು ಮೊಬೈಲ್ ಇಟ್ಕೊಂಡು ಇವ್ರು ಹೈ ಹಾ ಅಂತಾರೆ, ಮಾತಾಡಕ್ ಬಿಡ್ಬೇಡಿ ಒಳಗಡೆ. Don't allow mobile inside.
ಮೇಲಿಲ್ಲ ಸರ್, ನೈಟ್ ಎಲ್ಲ ಹೋಟ್ಲಿಗೆ ಹೋಗ್ಬೇಕು.
ಎಲ್ಲೂ ಯಾವ ವಾರ್ಡಲ್ಲಿ ಇಲ್ಲ ಸರ್.
ಅದೊಂದು ಸೌಕರ್ಯ ಮಾಡಿಸ್ಬಿಡಿ ಸರ್.
ಕೆಳಗಡೆ ಇದೆ, ಕೆಳಗಡೆ ಇದೆ ಸರ್, ಕೆಳಗಡೆ ಇದೆ ಸರ್. ಇಲ್ಲಿ
ಕೆಳಗಡೆ ಬಿಟ್ರೆ ಇಲ್ಲಿ ಎಲ್ಲೂ ಇಲ್ಲ. ಆರ್ಥೋದಲ್ಲೂ ಫಿಕ್ಸ್ ಮಾಡಿದೀವಿ ಸರ್.
ಅರ್ಥದಲ್ಲಿ ಇದೆಯಲ್ಲ, ಅಲ್ಲಿದೆ ಅಮ್ಮ.
ಒಳಗಿಂದ
ಅಲ್ಲಿ ಒಳಗಡೆ ಮಾಡಿದಾರಂತಲ್ಲ ಆಚೆ ತಮಿಳ್ನಾಡು. ಬಟ್ ಇಲ್ಲಿ ಹೆಂಗಮ್ಮ ಬೆಡ್ ಹಾಕೋದು? ನೀನೊಬ್ಳಿಗೆ ಹಾಕು, ಚೇರ್ ಮಾಡ್ತಾರೆ, ಚೇರ್ ಹಾಕ್ಸಿದ್ರು ಡಾಕ್ಟ್ರೆ.
ಮಾಡಿಸ್ತೀವಿ ಸರ್.
ಉದ್ದಕ್ಕೂ ಇಲ್ಲಿ ಈ ಕಾರ್ಯರು ಕೂತ್ಕೊಳ್ಳೋಕೆ ಒಂದು ಲೈನ್ ಅಟ್ಲೀಸ್ಟ್ ಚೇರ್ ಹಾಕಿ ಕೂತ್ಕೊಂಡು ಅವ್ರು ಅಟ್ಲೀಸ್ಟ್ ಅಲ್ಲೇ ನಿದ್ದೆ ಮಾಡ್ತಾರೆ, ಕೂತ್ಕೊಂಡು ನಿದ್ದೆ ಮಾಡ್ತಾರೆ. Why don't put chairs? ಅಪ್ಪ, ಈ ಲೈನಿಂದ ಹಿಂಗೆ ಒಂದು ಲೈನು ಈ ರೆಡಿಮೇಡ್ ಬರ್ತವೆ, ಇದು ಇಟ್ಬಿಟ್ರೆ ಫಿಕ್ಸ್ ಮಾಡಿಬಿಟ್ರೆ ಏನೂ ಆಗಲ್ಲ ಮಳೆಗಾಲಕ್ಕೆ, ಅಲ್ಲೇ ಕೂತ್ಕೊಳ್ತಾರೆ.
ಆಯ್ತು, ಅದೇ ಗೊತ್ತಾಯ್ತು.
ಆಯ್ತಮ್ಮ.
ಎಲ್ರಿಗೂ ಖರ್ಚು ಮಾಡಿ ಬಿಸಿನೀರು ಸ್ನಾನ, ಟಾಯ್ಲೆಟ್ ಬ್ಲಾಕ್ ತೋರಿಸ್ತೀನಿ ಸರ್ ತಮಗೆ. ಸುಮಾರು ಒಂದು ಎಪ್ಪತ್ತು ಲಕ್ಷ ಖರ್ಚು ಮಾಡಿಸಿ ಎಲ್ಲ ಸಿ ಎಸ್ ಆರ್ ಕಂಪ್ಲೀಟ್ ಮಾಡಿಸ್ತೀವಿ ಸರ್. ಇಲ್ಲಿ ಬಂದವರೆಲ್ಲ ಹೊರಗಡೆ ಮಲಗಬೇಕಲ್ಲ ಸರ್.
ಆಮೇಲೆ ಹೆಣ್ಮಕ್ಳು ಹಾಕೊಂಡಿದ್ದಾರೆ
Female ward sir, same female ward, post operative female ward sir.
ಹಾಂ, ಎಲ್ಲ ಹೋಗೋದು ಬೇಡ, ಇದಾಗ್ತದೆ.
ಇದು ಲೇಡೀಸ್ ವಾರ್ಡ್, ಇದು ortho ward.
C S R C S R funding sir, ಒಂದು ಮೂವತ್ತೈದು ಲಕ್ಷ ಒಂದು ಆರು.
ಅಲ್ಲಿ ಹಾಕಿದ್ರೆ ನೀರು ಅಲ್ಲಿ ಇಲ್ಲ ಅಂತ ತಪ್ಪು.
ಎಷ್ಟು ಕಡೆ ಇದೆ ರೀ?
ಅಲ್ಲಿ ಒಂದು ಕಡೆ ನೀವು ಎಲ್ಲ ಪೇಷಂಟ್ ಪಕ್ಕದಲ್ಲೇ ನೀರು ಇಡಬೇಕು ಅಂದ್ರೆ ಕಷ್ಟ ಆಗುತ್ತೆ.
ಎಲ್ಲ ವಾರ್ಡಲ್ಲೂ ಫಿಲ್ಟರ್ಗಳಿದೆ ಒಂದು ಈ ಒಂದ್ ಕಡೆ ಹಾಂ ಸರ್, ಅಲ್ಲೊಂದು ಕಡೆ ಇದೆ, ಹೊರಗಡೆ ಇದೆ.
ಮೂರು ಕಡೆನಾ ಸರ್? ಈಗ ಮೂರು ಕಡೆ ಇದೆ ಸರ್. ಒಂದು ನಿಮಿಷ ಅಮ್ಮ, ಮೂರು ಕಡೆ ಇದೆ. ಆ ಮೂರು ಕಡೆ ಎಲ್ಲಿದೆ ಅಂತ ನೋಡ್ಕೊಳ್ಳಿ. ಸಾಧ್ಯ ನೀವು ಹೇಳಿದ್ರೆ ಮೇಲ್ಗಡೆ ಮಾಡಿಸೋದ್ರೆ ಮುಂದಿನ ತಿಂಗಳು ಮಾಡಿಸ್ತೀವಿ.
ಒಂದು ಕೆಲಸ ಮಾಡಿ ಡಾಕ್ಟ್ರೆ, ಇಲ್ಲೆಲ್ಲ ಒಂದು ಕಡೆ ಆ ಬಿಸಿನೀರು ಎರಡು ಬರುತ್ತೆ, ತಣ್ಣೀರು ಬಿಸಿನೀರು ಎರಡು
ಆಯ್ತು ಸರ್.
ಇದೆ ಸರ್ ಅದು.
ಹಾಂ, ಆಯ್ತು ಸರ್, ಆಯ್ತು ಆಯ್ತು
ಅದೊಂದು ಇಲ್ಲೆಲ್ಲ ಹಾಕಿ, ಈ ಫುಲ್ ಈ ವಾರ್ಡಲ್ಗೆ ಹಾಕುತ್ತೆ, ಇಲ್ಲಿ ಲೈನ್ ಇಲ್ಲ ಎರಡಕ್ಕೂ ಹಾಕುತ್ತೆ, ಇಲ್ಲ ಒಂದು ಕಡೆ ಹಾಕ್ತಾರೆ ನೋಡಿ.
ಇಲ್ಲ, ಮೂರಲ್ಲಿ ಒಂದೇ ಫಿಕ್ಸ್ ಮಾಡಿಸ್ಬೋದು ನೋಡಿ.
ಆಯ್ತು ಸರ್,
ಇಲ್ಲಿ ಇಲ್ಲಿ ಮೂರು ವಾರ್ಡ್ಗೂ ಇಲ್ಲೊಂದು ಅನುಕೂಲ ಆಗುತ್ತೆ. ಒಂದು ಮಾಡಿಸ್ತೀವಿ ಮೇಲೆ, ಇಲ್ಲಿ ಒಂದು ಮೇಲೆ
ಆಯ್ತು ಸರ್, ಓಕೆ ಸರ್.
ವಾರ್ಡ್ಗೆ ಒಂದೊಂದು ಮಾಡಿಸ್ಬೇಕು ಸರ್.
ಮಾಡ್ತಾರೆ,
ಆಯ್ತಮ್ಮ,
ಈ ಕಡೆ ಈ
ಇಲ್ಲಿ
ಮಾಡಿಸ್ತೀವಿ
ಕಡೆ ಲೈನ್ ಹೇಳಿ ಕೇಳ್ತಿ
ಮಾಡ್ತಾರಮ್ಮ.
ಮಾಡಿಸ್ತೀವಿ ಮಾಡಿಸ್ತೀವಿ ಮಾಡಿಸ್ತೀವಿ.
ಇವಾಗ ಈ ಮೂರು ಕಡೆ ಸೇರಿಸಿ ಇಲ್ಲೊಂದು ಮಾಡ್ತಾರಮ್ಮ, ಇಲ್ಲೊಂದು ಹಾಕ್ಸಿದ್ರೆ
ಏ ಎಡ ಎಲ್ಲಿ ಇಳಿದು ಇಳಿದು ಕಷ್ಟ.
ಎಲ್ಲ ಇಲ್ಲೇ ಇರಿ, ಇಲ್ಲೇ ಇರಿ, ಎಲ್ಲ ಇರಿ.
ಎರಡು ವಾರ್ಡಿಂದ ಒಂದು ಫಿಲ್ಟರ್ ಹಾಕ್ಸಿದ್ದೀವಿ ಸರ್. ಎರಡು ಮೇನ್ ಆಗ್ತಾ ಇದೆ ಸರ್. ಎರಡು ವಾರ್ಡಿಂದ ಒಂದು ಫಿಲ್ಟರ್ ಕೊಟ್ಟಿದ್ದೀವಿ. ಅದು ಕೆಪಾಸಿಟಿ ಇಷ್ಟು ಅಂತ ಇರುತ್ತೆ ಅದು.
ಅಲ್ಲಿ ನೀರು ಕಟ್ಕೊಂಡ್ಬಿಟ್ಟಿದೆ, ಗಲೀಜು ಹಂಗೆ ಬಿಟ್ಟರೆ ಇದ್ರಿ.
ಇಷ್ಟೇ.
ಅದು ತಳ್ಳಪ್ಪ ಸಿಲಿಂಡರ್. ಏನು ಕ್ಲೀನ್ ಇಲ್ಲ, ನೀಟಾಗಿ ಒಂದು ಇದು ಮಾಡ್ಕೊಂಡು ಇಟ್ಕೊಳ್ಳೋ.
ಬ್ಲೀಚಿಂಗ್ ಪೌಡರ್ ಹಾಕಿದ್ದಾರೆ, ಬ್ಲೀಚಿಂಗ್ ಪೌಡರ್ ಹಾಕಿದ್ದಾರೆ.
ನಾವು ಬರ್ತೀನಿ, ಬ್ಲೀಚಿಂಗ್ ಪೌಡರ್ ಹಾಕಿರೋದು ನಮ್ಗೆ ಅರ್ಥ ಆಗಲ್ಲ.
ಇಲ್ಲ ಸರ್, ರೆಗ್ಯುಲರ್ ಆಗ್ತಾ ಸರ್.
ಕ್ಲೀನ್ ಇಲ್ಲ.
ಆಯ್ತು.
ಹ್ಞೂ, ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ ಹೋಗ್ಬೇಕಲ್ಲ ಸ್ವಲ್ಪ ಕ್ಲೀನಾಗಿ. ಗಲೀಜು ನೋಡಿ, ಇಲ್ಲೆಲ್ಲ ಗಲೀಜು. ಇದು ಯಾರು ಇನ್ಚಾರ್ಜು? ಅಮ್ಮ, ಹಿಂಗೆ ಓಪನ್ ಆಗಿ ಇಟ್ಕೋಬಾರ್ದಮ್ಮ, ಮುಚ್ಕೋಬೇಕಮ್ಮ. ಅದು ಒಳಗೆ ಹಾಕಿದ್ರೆ ಅದು ಆಟೋಮೆಟಿಕ್ ಮುಚ್ಕೊಳ್ಳುತ್ತೆ. ಆತ ತರ್ರಿ ಡಾಕ್ಟ್ರೇ.
ಆಯ್ತು ಸರ್. ಸರ್, ಅದು ಆಗಿದೆ ಸರ್, ಬರ್ತಾ ಇದೆ ಸರ್.
ಅದು ಲೆಟ್ರೆಲ್ಲ ಕೊಟ್ಟಿದ್ದೀವಿ.
ಇನ್ನೊಂದು ಈಗ ಟೆಂಡರ್ ಆಗಿದೆ ಸರ್, ಬರ್ತಾ ಇದೆ ಸರ್.
ಹಾಂ, it's absolutely ಗಲೀಜು ಸರ್.
ಎಸ್ ಸರ್, ಇಲ್ಲ ಸರ್, ಟೆಂಡರ್ ಆಗಿದೆ ಸರ್, ಬರ್ತಾ ಇದೆ ಸರ್.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.